ಸನ್ಮಾನ್ಯ ಸಭಾಧ್ಯಕ್ಷರೇ ಬೆಳಗಾವಿ ಜಿಲ್ಲೆ ಬೈಲೊಂಗಲ್ಲು ಕಿತ್ತೂರು ಸೌದತ್ತಿ ರಾಮದುರ್ಗ್ ಹಾಗೂ ಯರಗಟ್ಟಿ ತಾಲೂಕಿನಲ್ಲಿ ಸೋಯಾಬೀನ್ ಮತ್ತು ಇತರ ಮುಂಗಾರು ಬೆಳೆಗಳು ಅತಿವೃಷ್ಟಿ ದುರ್ಬಲ ಕೀಟನಾಶಕ ಹಾಗೂ ಹೆಚ್ಚಿನ ಕೀಟ ಬಾಧೆಯಿಂದ ಸಂಪೂರ್ಣವಾಗಿ ನಾಶವಾಗಿದ್ದು ರೈತರು ಬೆಳೆ ಪರಿಹಾರಕ್ಕಾಗಿ ಬೈಲೊಂಗಲ್ ಉಪವಿಭಾಗಾಧಿಕಾರಿಗಳ ಕಚೇರಿ ಮುಂದೆ ಅನಿರ್ದಿಷ್ಟವಾದಂತಹ ಮುಷ್ಕರವನ್ನ ಪ್ರಾರಂಭವನ್ನ ಮಾಡಿದ್ರು ಆ ನಿಟ್ಟಿನಲ್ಲಿ ಇದನ್ನ ಸನ್ಮಾನ್ಯ ಕೃಷಿ ಸಚಿವರ ಗಮನಕ್ಕೆ ತರಬಯಸ್ತೇನೆ ಈ ಬಾರಿ ಬಹುಶಃ ಅತ್ಯಂತ ಒಳ್ಳೆ ರೀತಿಯಂತ ಮಳೆ ಆಗಿರುವುದರಿಂದ ನಮ್ಮ ಭಾಗದ ರೈತರೆಲ್ಲ ಬಹಳ ಸಂತೋಷ ಪಟ್ಟಿದ್ರು ಈ ಬಾರಿ ಸಹಿತ ಒಂದು ಒಳ್ಳೆ ರೀತಿಯಂತ ಬೆಳೆಯನ್ನ ನಾವು ಪಡೀಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿ ಈ ನನ್ನ ಬೈಲೊಂಗಲ್ ಮತ್ತು ಕಿತ್ತೂರು ಇವೆರಡೇ ತಾಲೂಕಿನಲ್ಲಿ ಸುಮಾರು ನಲ್ವತ್ತು ಸಾವಿರ ಹೆಕ್ಟೇರ್ ನಲ್ವತ್ತರಿಂದ ಸೋಯಾಬೀನ್ ಬೆಳೀತಾರೆ ಎಂಟು ಸಾವಿರ ಹೆಕ್ಟೇರ್ ಇಲ್ಲ ಸರ್ ಎರಡು ನಿಮಿಷ ಬರೀ ಹೆಕ್ಟೇರು ಏನು ಹೆಸರು ಬೆಳೀತಾರ ಬಹುಶಃ ಇವತ್ತು ಅತಿವೃಷ್ಟಿ ಬಹಳ ಮಳೆಯಾಗಿರೋದ್ರಿಂದ ಮತ್ತು ಕಳಪೆಯಾದಂತಹ ಕ್ರಿಮಿನಾಶಕ ಮತ್ತು ಕೀಟ ಬಾಧೆಯಿಂದ ಇವತ್ತು ಸಂಪೂರ್ಣವಾಗಿ ರೈತರು ಕಷ್ಟದಲ್ಲಿದ್ದಾರೆ ಸೋಯಾಬೀನ್ ಬೆಳೆ ಬಹಳ ಚೆನ್ನಾಗಿ ಬೆಳೆದ್ರು ಸಹಿತ ಒಂದು ಗಿಡದಲ್ಲಿ ಒಂದು ಸಾಧ್ಯ ಆಗಿಲ್ಲ ಇವತ್ತು ನಾನು ಸರ್ಕಾರಕ್ಕೆ ಇವತ್ತು ವಿನಂತಿಯನ್ನು ಮಾಡ್ಕೊತೀನಿ ತಮ್ಮ ಮೂಲಕ ಈ ರೈತರ ಕಷ್ಟದ ನೆರವಿಗೆ ತಾವೆಲ್ಲ ಬರಬೇಕು ಅಂತ ಹೇಳಿ ಜಾಯಿಂಟ್ ಸರ್ವೆ ಮಾಡಿಸಿ ಅವರಿಗೆ ಪರಿಹಾರ ಕೊಡುವಂತ ಕೆಲಸವನ್ನ ಮಾಡಬೇಕು ಇದ್ದು ಎರಡನೇದ್ದು ಈಗಾಗಲೇ ಅವರೆಲ್ಲಾ ಇನ್ಸೂರೆನ್ಸ್ ಮಾಡಿದಾರ ಆ ನಿಟ್ಟಿನಲ್ಲಿ ಅವರಿಗೆ ಮಿಡ್ ಸೀಸನ್ ಅಡ್ವರ್ಸ್ಸಿ ಇನ್ವೋಕ್ ಮಾಡಿ ಅವ್ರಿಗೆ ತಕ್ಷಣ ಪರಿಹಾರ ಸಿಗುವಂತ ಒಂದು ಕೆಲಸವನ್ನ ಇವತ್ತು ತಾವು ಮಾಡಿ ಇವತ್ತು ರೈತರೇನು ಆರ್ಥಿಕವಾಗಿ ಸಂಪೂರ್ಣವಾಗಿ ಕೂಗಿ ಹೋಗಿದಾರಲ್ಲ ಅವರಿಗೆ ನೆರವಿಗೆ ಬರುವ ಮೂಲಕ ಅವರಿಗೆ ಪರಿಹಾರ ಕೊಡುವಂತಹ ಒಂದು ಕೆಲಸವನ್ನ ತಾವು ಮಾಡಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ಕೊಳ್ತೀನಿ ಅಧ್ಯಕ್ಷರೇ ಬೈಲ್ವಂಗ್ಲಾ ಕಿತ್ತೂರು ಮತ್ತು ಸವದತ್ತಿಯಲ್ಲಿ ಏನು ಸಮಸ್ಯೆ ಇದೆ ಅದು ನನ್ನ ಗಮನಕ್ಕೆ ಬಂದಿದೆ ಶಾಸಕರು ಮಾತನಾಡಿದ್ರು ಮೊನ್ನೆನೂ ಇದು ಮಳೆ ಮತ್ತು ಮೋಡ ಕವದ ವಾತಾವರಣದಿಂದ ಏನು ಕಾಯಿ ಕಟ್ಟಿರ್ತಕ್ಕಂಥದ್ದು ರೋಗ ಬಂದಿರತಕ್ಕಂಥದ್ದು ಈಗಾಗಲೇ ನಾನು ಅಧಿಕಾರಿಗಳಿಗೆ ರಿಪೋರ್ಟ್ ಕೊಡಲಿಕ್ಕೆ ಸೂಚನೆ ಮಾಡಿದ್ದೀನಿ ಮತ್ತು ಯೂನಿವರ್ಸಿಟಿಯವರೆಗೂ ಸಹ ಅದನ್ನು ಸಂಪೂರ್ಣವಾಗಿ ಸೈನ್ಸಿಸ್ಟ್ ಹೋಗಿ ರಿಪೋರ್ಟ್ ಕೊಡಲಿಕ್ಕೆ ಅವ್ರಿಗೂ ಸಹ ನಮ್ಮ ಇಲಾಖೆ ಅಧಿಕಾರಿಗಳು ಯೂನಿವರ್ಸಿಟಿಗಿಬ್ಬರಿಗೂ ಸೂಚನೆ ಕೊಟ್ಟಿದೀವಿ ಮತ್ತು ಏನು ಪ್ರಾಬ್ಲಮ್ ಆಗಿದೆ ಅನ್ನೋದ್ರ ಬಗ್ಗೆ ಸರ್ವೆ ಮಾಡಲಿಕ್ಕೂ ಸಹ ಹೇಳಿದ್ದೀನಿ ಇದೆಲ್ಲ ಜೊತೆಗೆ ಇನ್ಸುರೆನ್ಸ್ ವಿಚಾರದಲ್ಲೂ ಮಿಟ್ಸಿಜನ್ ಇದರಲ್ಲಿ ಏನು ಮಾಡಲಿಕ್ಕೆ ಸಾಧ್ಯ ಮತ್ತು ಅಲ್ಲಿ ಏನು ಸಮಸ್ಯೆ ಇದೆ ಇನ್ಸುರೆನ್ಸ್ ಎಷ್ಟು ಕವರ್ ಆಗುತ್ತೆ ಆ ಎಲ್ಲ ವಿಚಾರದಲ್ಲಿ ನಾನು ಶಾಸಕ ಜೊತೆಲೂ ಮಾತನಾಡಿ ನಮ್ಮ ಇನ್ನೊಂದು ಎರಡು ದಿವಸದೊಳಗಡೆ ಅಧಿಕಾರಿಗಳಿಂದ ವರದಿ ಬಂದ ತಕ್ಷಣ ಮುಂದಿನ ಕ್ರಮ ತಗೋತೀವಿ ಮಾನ್ಯ ಸಭಾಧ್ಯಕ್ಷರೇ ನಾನೊಂದು ಪ್ರಸ್ತಾವನೆ ಕೊಟ್ಟಿದೆ ಜೀರೋ ಅವಾರ್ಗೆ